So ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ ದಿನ. ಬಿಸಿ ಬಿಸಿ ಸುದ್ದಿ ಏನಪ್ಪಾ ಅಂದ್ರೆ ಆಬ್ವಿಯಸ್ಲಿ ನಿಮ್ಮ ಮುಂದೆ ಇದೆ. See, this is Gautam Adani and data. So ನೋಡ್ಕೊಡ್ರಿ, ಆಲ್ ಅಂಡ್ ಆಲ್ ಎಲ್ಲ ಅದಾನಿ ಶೇರ್ಸ್ಗಳು ಸಿಕ್ಕಾಪಟ್ಟೆ ಬಿದ್ದಿದೆ. ಸೊ ಒಂದ್ ತಿಳ್ಕೊಡ್ರಿ, ಇದ್ರ ಒಳಗಡೆ ಅದಾನಿ ಎಂಟರ್ಟೈನ್ಮೆಂಟ್ ಒಂದೇ ಒಂದು ಶೇರದ್ದು ಡೇಟಾ ಆಕ್ಚುಲಿ ನಡೀತಾ ಇರೋದು. ಅದಾನಿ ಗ್ರೀನ್ ಎನರ್ಜಿ ಬಗ್ಗೆ ಒಂದೇನು ಅಲಿಗೇಷನ್ ನಡೀತಾ ಇದೆ ಯು ಎಸ್ ಒಳಗಡೆ. ಬಟ್ ಓವರ್ ಆಲ್ ಮಾರ್ಕೆಟ್ ಒಳಗೆ ಎಲ್ಲಾ ಸ್ಟಾಕ್ಗಳು ಕೂಡ ಬಿದ್ದ್ಬಿಟ್ಟಿದೆ. Anyway, so we have opportunity ಅಂತ ಕೂಡ ಒಂದು ಮಾತು ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. That is E C C ಮತ್ತೆ ನಿಮಗೆ ಇವನ್ ಅಂಬುಜಾ ಸಿಮೆಂಟ್ ಅಂತ ಏನಾದ್ರು ಚೀಪ್ ರೇಟ್ ಎಲ್ಲ ಸಿಕ್ಕರೆ you can buy that in the because they are also fundamentally strong. Okay, because ಒಂದು ಕಂಪನಿ ಮೇಲೆ, ಲೈಕ್ ಒಂದೇ ಒಂದು ಅದಾನಿ ಗ್ರೀನ್ ಎನರ್ಜಿ ಮೇಲೆ ಅಲಿಗೇಷನ್ ಆಗಿರೋದ್ರಿಂದ ಓವರ್ ಆಲ್ ಎಲ್ಲ ಮಾರ್ಕೆಟ್ ಬಿದ್ದಿದೆ because of arrest warrant given by the U S courts. Yeah, so anyway, ಇದನ್ನ ಸದ್ಯದ ಮಟ್ಟಿಗೆ ಇಟ್ಕೊಳ್ಳಿ. ಮಾರ್ಕೆಟ್ ಒಳಗಡೆ ಈ ರೀತಿ ಟ್ರಂಬಲ್ ಆಗ್ತಾ ಇದೆ, ಇದ್ರೊಳಗೆ ನಾನು ಬೈ ಮಾಡ್ತೀನಿ ಅಥವಾ ಹೋಲ್ಡ್ ಮಾಡ್ತೀನಿ ಅನ್ನುವಂಥ ಡೇಟಾಗಳೇ ಸದ್ಯದ ಮಟ್ಟಿಗೆ ಬೇಡ. ಸೊ ಮಾರ್ಕೆಟ್ ಈಗ ಸದ್ಯದ ಮಟ್ಟಿಗೆ ತಿಳಿ ಆಗ್ಲಿಕ್ಕೆ ಬಿಡಿ ಇನ್ನು Adani and group. Then obviously you can again invest because of one stock ಅಥವಾ ಒನ್ ಕಂಪ್ನಿ ಬಗ್ಗೆ ಉಳ್ಕಿದೆಲ್ಲ ಕಂಪ್ನಿಗಳು ಕೂಡ ಬಿದ್ದಿವೆ. Okay, you can take a chance there, but provided wait and watch ಮಾಡೋದಕ್ಕೆ ನೀವು ಟ್ರೈ ಮಾಡ್ತೀರಿ. Okay, anyway, so F I D I I activity ಏನೇನ್ ಆಗ್ತಾ ಇದೆ? ಸೊ ಟ್ವೆಂಟಿ ಫಸ್ಟ್ ನವೆಂಬರ್ ನೋಡ್ಕೊಳ್ತೀರಿ, as per Money Control year ಐದು ಸಾವಿರದ ಮುನ್ನೂರ ಇಪ್ಪತ್ತು ಕೋಟಿ ಸೆಲ್ ಮಾಡಿದ್ದಾರೆ, whereas D I have bought about four thousand two hundred crore. And ಇದನ್ನ ತಿಂಗಳವರೆಗೂ ನೋಡಿದ್ರೆ ಮೂವತ್ತೊಂಬತ್ತು ಸಾವಿರ ಕೋಟಿ ಸೆಲ್ ಮಾಡಿದ್ರು ಅಂಡ್ ನಾವು ಬೈ ಮಾಡಿದ್ರು ಡಿ ಐದವರು ಮೂವತ್ತೈದು ಸಾವಿರ ಕೋಟಿ. ಒಟ್ಟಿನಲ್ಲಿ ನಾಲ್ಕು ಸಾವಿರ ಕೋಟಿ ಇನ್ನೂ ಡಿಫ್ರೆನ್ಸ್ ಇದೆ. ಸೊ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇಂಪಾರ್ಟೆಂಟ್ ಏನಾದರೂ ಡೇಟಾ ಬರ್ತಾ ಇದೆಯಾ? Yes, you can see this one P M I data ಕೂಡ ಬರ್ತಾ ಇದೆ ಇವತ್ತು ಹತ್ತುವರೆಗಿದೆ. ಓಕೆ, ಆ ಎಲ್ಲ ಡೇಟಾಗಳು ನಮಗೆ ಇಫೆಕ್ಟ್ ಮಾಡುವ ಸಾಧ್ಯತೆ ಇದೆ. And anyway, most of the point important ಏನಪ್ಪಾ ಅಂದ್ರೆ ಪಿ ಎಂ ಐ ಡೇಟಾ ಅಂದ್ರೆ ಪ್ರೊಡಕ್ಷನ್ ಮ್ಯಾನುಫ್ಯಾಕ್ಚರ್ ಇಂಡೆಕ್ಸ್ ಡೇಟಾ ಏನಾಗ್ತದೆ, ಯೂಶಲಿ ಅಬೌವ್ ಫಿಫ್ಟಿ ಇದ್ರೆ ಸೊ ಮಾರ್ಕೆಟ್ ಎಕ್ಸ್ಪಾನ್ಷನ್ ಆಗ್ತಾ ಇದೆ ಅಂತ ಅರ್ಥ. ಸೊ ಇದ್ರೊಳಗಡೆ ಐವತ್ತೇಳು ಇದ್ದಿದ್ದು ಅರವತ್ತು ಎಪ್ಪತ್ತು ಆಗ್ತಾ ಇದೆ, ವೆರಿ ಗುಡ್ ಒನ್. ಅಥವಾ ಅದೇ ಏನಾದರೂ ನಂಬರ್ಸ್ ಕಡಿಮೆ ಬರ್ತಾ ಇದ್ರೆ it's not right ಅಥವಾ it's not good for the market ಅನ್ನೋ ಡೇಟಾ ನಿಮಗೆ ಗೊತ್ತಿರಲಿ. ಎನಿವೆ, ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ರಿ. Let's this one see the global ಇಂಡೆಕ್ಸ್ಗಳು. So global ಇಂಡೆಕ್ಸ್ಗಳನ್ನ ನೋಡ್ತಾ ಇದ್ರೆ, whereas U S market have closed flat to positive. Okay, European market positive ಆಗಿ ಕ್ಲೋಸ್ ಆಗಿದೆ, ಏಷಿಯನ್ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. ಓಕೆ, ಆಗ್ತಾ ಅಥವಾ ರನ್ನಿಂಗ್ ಕೂಡ ಆಗ್ತಾ ಇವೆ. ಅಂಡ್ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ನಮಗೆ ತೋರಿಸ್ತಾ ಇರೋದು positive open by hundred points minimum, at least eighty to ninety points ಆದ್ರೂ ಪ್ಲಸ್ ಆಗಿ ಓಪನ್ ಆಗುವ ಚಾನ್ಸ್ ಇದೆ. ಸೊ ಇನ್ ಕೇಸ್ ಏನಾದರೂ ಯಾರಾದರೂ ಪುಟ್ ಬೈ ಮಾಡಿ ಹೋಗಿದ್ದರೆ they are under the threat ನಾವು, because so market could be opening around twenty three thousand four hundred level. So ಈ ರೀತಿ ಓಪನ್ ಆದರೆ ಮಾರ್ಕೆಟ್ ಇಲ್ಲಿ ಹೆಂಗಿದ್ರು ಕನ್ಸಾಲಿಡೇಷನ್ ಆಗಿದೆ and ಈ can go up in case higher low ಮಾಡಿದ್ರೆ. ಓಕೆ, ಸೊ ಇದನ್ನ ಅರ್ಥ ಮಾಡ್ಕೊಂಡಿದ್ದೀರಿ. ಎಸ್, ನಾವು ಸೊ ಇಂಪಾರ್ಟೆಂಟ್ ನ್ಯೂಸ್ ಏನಾದರೂ ಇದೆಯಾ? ಕೆಲವೊಂದು ಸ್ಟಾಕ್ಸ್ ಅಲ್ಲಿ ಇವೆ. See stocks to watch the Tata Power, S J V N, Afcon, Mphasis, Raymond, L I C, I C I C ನೂರ ಎಂಟು ನ್ಯೂಸ್ಗಳಿವೆ. ಸೊ ಅದ್ರ ಬೇಸಿಸ್ ಮೇಲೆ ಈ ಸ್ಟಾಕ್ಗಳು ಒಂದು ಪ್ರೈಸ್ ಆಕ್ಷನ್ ಒಳಗಡೆ ಇರುವ ಸಾಧ್ಯತೆ ಇದೆ. ಇವನ್ನ ನೀವು ನ್ಯೂಸ್ನ ಓದ್ತೀರಿ, ಓದ್ಕೊಂಡು ಅದ್ರೊಳಗಡೆ ಪೊಸಿಷನ್ ಇದ್ರೆ ಅಥವಾ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ ಅಥವಾ ಟ್ರೇಡ್ ಮಾಡ್ತಾ ಇದ್ರೆ ಇದನ್ನ ಕಾನ್ಸಂಟ್ರೇಟ್ ಮಾಡ್ತೀರಿ. Okay, coming back to the oil and gold data. Okay, see oil ಡೇಟಾನ day angle switch ಮಾಡ್ರಿ. We are at exactly resistance ನೋಡ್ಕೋಬಹುದು. ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿದ ನಿಜ ಆಗಿದೆ, ಹೈಯರ್ ಲೋ ಆದ್ರೆ then we can try for seventy two dollar. Okay, ಅಥವಾ ಇಂಡಿಯನ್ ಮಾರ್ಕೆಟ್ಗೆ ಇದನ್ನ ಕಂಪ್ಯಾರಿಸನ್ ಮಾಡ್ಕೋಬಹುದು. That can go even to the new highs. That's about ಅನ್ಕೋಬಹುದು ಸಿಕ್ಸ್ ತೌಸಂಡ್ ಟೂ ಹಂಡ್ರೆಡ್ ವರೆಗೂ ಅನ್ಕೋಬಹುದು. ಓಕೆ, ಪ್ರೊವೈಡೆಡ್ ಮಾರ್ಕೆಟ್ ಇವತ್ತು ಸ್ವಲ್ಪ ಗ್ಯಾಪ್ ಅಪ್ ಕೂಡ ಆಗ್ಬೋದು, because U S like W T I oil ಸ್ವಲ್ಪ ಮೇಲ್ಗಡೆ ಇದೆ. ಓಕೆ, ನಿನ್ನೆ ಗೋಲ್ಡ್ ಕೂಡ ನಿಮಗೆ ಒಂದು ಪೋಸ್ಟ್ ಮಾಡಿದೆ, yes you can sell here ಅಂತೇಳಿ. ಬಟ್ ಮಾರ್ಕೆಟ್ ನೋಡ್ಕೊಳ್ರಿ, at the end of the day has crossed here. ನೋಡ್ಕೊಳ್ರಿ, ಇಲ್ಲಿ ನಮ್ಮನ್ನ ಫೇಕ್ ಮಾಡ್ದ, ಬಟ್ ನಾವು ಎಸ್ ಎಲ್ ಕೂಡ ಕೊಟ್ಟಿದ್ದೆ around here only. That could have hit here I think so, but ಕಡಿಮೆ ಸ್ಟಾಪ್ ಲಾಸ್ ಹಿಟ್ ಆಗಿರ್ಬೋದು. Once again see this one market ಏನ್ ಮಾಡಿದೆ, ಸ್ಲೋಲಿ ಅಪ್ಸೈಡ್ ಹೋಗುವ ಸಾಧ್ಯತೆ ಕ್ರಿಯೇಟ್ ಮಾಡ್ತಾ ಇದೆ. ಸೊ ವೇರಸ್ ಡೇ ಆಂಗಲ್ ಒಳಗಡೆ ಮಾರ್ಕೆಟ್ ನೋಡಿದೆ, earlier level of resistance once again claim ಕೂಡ ಮಾಡ್ದಂಗೆ ಕಾಣ್ತಾ ಇದೆ. ಸೊ ಒಂದು ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಇವತ್ತು ಹೋಲ್ಡ್ ಮಾಡಿದೆ ನಿಜ ಆದ್ರೆ it can go to the new highs till two seven four zero. But fail ಆದ್ರೆ ಮಾರ್ಕೆಟ್ ನಲ್ಲಿ ಸ್ಟ್ರಕ್ಚರ್ ಅಂತೂ ಕಾಣ್ತಾ ಇದೆ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗಬಹುದು ಅನ್ನುವ ಡೇಟಾ ಕೂಡ ಇದೆ. ಸೊ ಮಾರ್ಕೆಟ್ ನಲ್ಲಿ ಒಂದು ಇಲ್ಲಿ ಹೈಯರ್ ಲೋ ಆಗ್ತಾನೆ ಹೋಗ್ತಾ ಇದೆ ಅಂದ್ರೆ you can continue till two seven two zero. ಅದನ್ನ ಇಂಡಿಯನ್ ಮಾರ್ಕೆಟ್ಗೆ ರೆಪ್ಲಿಕೇಟ್ ಮಾಡಿ ನೀವು ಟ್ರೇಡ್ ಮಾಡ್ತೀರಿ ಅಥವಾ ಟ್ರೇಡ್ ತಗೊಳ್ತೀರಿ. ಸೊ ಇವತ್ತು ಯಾವ್ದಾದ್ರು ಇಂಟ್ರಾಡೇ ಸ್ಟಾಕ್ಸ್ ನ ಡಿಸ್ಕಷನ್ ಮಾಡುವುದಕ್ಕೆ ಮುಂಚೆ ಇಂಪಾರ್ಟೆಂಟ್ ಏನ್ ಮಾಡೋಣ ಸರ್, ಇಂಡಿಯಾ ವಿಕ್ಸ್ ನ ಒಂದ್ಸಲ ನೋಡ್ಕೊಳ್ಳಿ sir. Most of the time okay, ಗುರುವಾರದಿಂದ ಶುಕ್ರವಾರಗೂ ವರೆಗೂ most of time India VIX ಬೀಳುತ್ತೆ. ಇಂಡಿಯಾ ವಿಕ್ಸ್ ಬೀಳುತ್ತೆ ಅಂದ್ರೆ I V ಬೀಳುತ್ತೆ. I V ಬೀಳುತ್ತೆ ಅಂದ್ರೆ ಪ್ರೀಮಿಯಂ ಆಪ್ಷನ್ ಬೈ ಮಾಡ್ತಿರ್ಲ, ನಿಜವಾಗ್ಲೂ ಏರೋದಿಲ್ಲ. That is why ಶುಕ್ರವಾರ ದಿನ ನೀವು ಲಾಸ್ ಜಾಸ್ತಿ ಸಲ ಮಾಡಿರ್ತೀರಿ. ಸೊ ಬೇಕಾದ್ರೆ ಅದನ್ನ ನೀವು ಬೇ ಪ್ರತಿಯೊಂದು ಒಂದು ನಾಲ್ಕರಿಂದ ಐದು ತಿಂಗಳದ್ದು ನೀವು ಡೇಟಾನ ಬ್ಯಾಕ್ ಟೆಸ್ಟ್ ಮಾಡ್ಕೋಬಹುದು. ಮೋಸ್ಟ್ ಟೈಮ್ ಗುರುವಾರದಿಂದ ಶುಕ್ರವಾರವರೆಗೂ ಇಂಡಿಯಾ ವಿಕ್ಸ್ ಬೀಳ್ತಾ ಇರುತ್ತೆ. ಅಂಡ್ ಮೋಸ್ಟ್ ಆಫ್ ಟೈಮ್ ಎರಡು ದಿನ ರಜೆ ಇರ್ತದಲ್ಲ, ಸ್ಯಾಟರ್ಡೆ ಸಂಡೇ, ಅದಕ್ಕೋಸ್ಕರ ಥೀಟಾ ಡಿಕೆ ಕೂಡ ಹೆವಿಯಾಗಿ ಇರ್ತದೆ. ಸೊ ಅದಕ್ಕೋಸ್ಕರ ಈ ದಿನ ಯೂಶಲಿ ಇಂಡಿಯಾ ವಿಕ್ಸ್ ಅಬ್ಸರ್ವ್ ಮಾಡ್ಕೊಂಡು ಟ್ರೇಡ್ ಮಾಡಿದ್ರೆ ಒಳ್ಳೇದು. Otherwise you are not going to do money on the option buying ಅನ್ನೋ ಡೇಟಾ ಗೊತ್ತಿರಲಿ. ಓಕೆ, ಸೊ ಇದಾದ್ಮೇಲೆ ಕೆಲವೊಂದು ಸ್ಟಾಕ್ ನ ಡಿಸ್ಕಷನ್ ಮಾಡೋಣ, we are very important. So Reliance ನೋಡ್ಕೊಳ್ಳಿ ಸರ್, ನಾವು ಇದನ್ನ ಒಂದಿಷ್ಟು ಸ್ಟಾಕ್ಗಳನ್ನ ಕಂಪ್ಲೀಟ್ಲಿ ಫಿಕ್ಸ್ ಮಾಡೋಣ, ಇವನ್ನೇ ಡಿಸ್ಕಷನ್ ಮಾಡೋಣ ಅಂತೇಳಿ. ಸೊ ನಾವು ಈಗ ಈಸಿ ಆಗ್ತದೆ ಅರ್ಥ ಮಾಡ್ಕೊಳ್ಳಿಕ್ಕೆ. So first of all first one hour switch ಮಾಡ್ತೀನಿ. ಮಾರ್ಕೆಟ್ ನೋಡ್ಕೊಳ್ರಿ, in case see we have a very much important resistance here. Okay, that is around twelve thousand fifty. Okay, ನೀವು ಡ್ರಾ ಮಾಡಿದಿರಿ. And one of the round number psychology twelve hundred level. Okay, market ಇಲ್ಲಿವರೆಗೂ ಬರುವ ಸಾಧ್ಯತೆ ಹೆವಿ ಇರ್ತದೆ. ಅಂಡ್ ಎಕ್ಸ್ಪೈರಿ ಸಮೀಪ ಬಂದಿದೆ. ಇದ್ರೊಳಗೆ ಸ್ಟಾಕ್ ಆಪ್ಷನ್ಸ್ ಬೈ ಮಾಡೋದನ್ನ ಪ್ಲೀಸ್ ಅವಾಯ್ಡ್ ಮಾಡಿ. Literally I'm telling you, stock options ನ ಬೈ ಮಾಡೋದನ್ನ ಅವಾಯ್ಡ್ ಮಾಡಲೇಬೇಕು. Otherwise you are going to face a problem, because ಈಗ ಮಾರ್ಕೆಟ್ ಎಕ್ಸ್ಪೈರಿಗೆ ಬಹಳ ದಿನ ಉಳಿದಿಲ್ಲ, ಐದರಿಂದ ಆರು ದಿನ ಉಳಿದ್ರಿಂದ ನೀವು ಇನ್ ಕೇಸ್ ಬೈ ಮಾಡಿದ್ರು ಕೂಡ ಆಪ್ಷನ್ಸ್ ಏರೋದಿಲ್ಲ. ಸೊ ಇಕ್ವಿಟಿ ಒಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Anyway, coming here, so small time ಏನ್ ಬಿಡೋಣ, ತರ್ಟಿ ಮಿನಿಟ್ಸ್ ಬಂದೀನಿ. ಮಾರ್ಕೆಟ್ ಏನ್ ಮಾಡಿದೆ ಅಬ್ಸರ್ವ್ ಮಾಡ್ಕೊಳ್ರಿ. ಇಲ್ಲಿ ಸ್ವಲ್ಪ ನಿಂತ್ಕೊಂಡದಂಗೆ ಕಾಣ್ತಾ ಇದೆ. ಓಕೆ, ಸೊ ಮಾರ್ಕೆಟ್ ಒಂದು ಇಲ್ಲಿ ಮೇಕ್ ಆರ್ ಹೋಲ್ಡ್ ಅಂದ್ರೆ ಇವತ್ತು ಇದ್ದದ್ದು ಏನಪ್ಪ ಅಂದ್ರೆ ಪ್ರೀವಿಯಸ್ ಡೇ ಲೋ ಯಾವ್ದಪ್ಪ ಅಂದ್ರೆ ಟ್ವೆಲ್ ಟ್ವೆಂಟಿ ಅಂತ ತಿಳ್ಕೊತೀರಿ. ಸೊ ಪ್ರೀವಿಯಸ್ ಡೇ ಲೋನ ಹೋಲ್ಡ್ ಮಾಡಿದೆ, ಹೈಯರ್ ಲೋ ಮಾಡ್ತಾ ಇದ್ರೆ you can try for twelve fifty, ಅಥವಾ ಪ್ರೀವಿಯಸ್ ಡೇ ಲೋನ ಬ್ರೇಕ್ ಡೌನ್ ಮಾಡ್ತಾ ಇದ್ರೆ you can try for twelve hundred, right? So easy ಇದೆ. ಇನ್ ಕೇಸ್ ಗ್ಯಾಪ್ ಅಪ್ ಕೂಡ ಕೊಟ್ಟರು ಇದೇ ರೀತಿ ಮಾರ್ಕೆಟ್ ನ ಅಬ್ಸರ್ವ್ ಮಾಡ್ತೀರಿ. ಇಲ್ಲಿ ರಿಟೆಸ್ಟ್ ಮಾಡಿ ಮೇಲ್ಗಡೆ ಹೋಗ್ತಾನ ಅಂದ್ರೆ ಟ್ರೇಡ್ ತಗೋತೀರಿ, ಅಥವಾ ಇದನ್ನ ಫೇಲ್ ಮಾಡಿದ್ರೆ ಕೆಳಗಡೆ ಹೋಗುವ ಟ್ರೇಡ್ಗಳನ್ನ ತಗೋತೀರಿ. ಇವನ್ ಗ್ಯಾಪ್ ಡೌನ್ ಮಾಡ್ದ ಅಂತ ತಿಳ್ಕೊಡ್ರಿ, then you can try for the test and lower high and go down side. ಈ ರೀತಿ ಥಿಂಕ್ ಮಾಡ್ಬೋದು ಅನ್ನೋ ಡೇಟಾ ರಿಲಯನ್ಸ್ ಅಲ್ಲಿ ಹೇಳ್ತಾ ಇದೆ. ಓಕೆ, ಎನಿವೇ ಇನ್ನೊಂದು ಎರಡು ಮೂರು ಸ್ಟಾಕ್ ನೋಡ್ಬಿಡೋಣ. Because ಇವಾಗ ಅಪೋಲೋ ಹಾಸ್ಪಿಟಲ್ ಆಗಲಿ, Eicher Motor, even Eicher Motor is for swing ಅಂತ ಡಿಸಿಷನ್ ಮಾಡಿದೀವಿ. Come here the day angle. ಇದನ್ನ ಯಾಕೆ ನೀವು ಸ್ವಿಂಗ್ ಅಂತ ವಿಚಾರ ಮಾಡ್ತೀವಿ ಅಂದ್ರೆ, ಸಿ ಮಾರ್ಕೆಟ್ ನಮಗೆ ಏನ್ ಮಾಡಿದೆ, ಸೊ ಪ್ರತಿಯೊಂದು ಆಂಗಲ್ ನಲ್ಲಿ ಈ ಎರಡು ರೇಂಜ್ ಒಳಗಡೆ ನಿಂತ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದೆ. Look at here, okay, completely range ಒಳಗಿದೆ. So ಏನೇನ್ ಆಗ್ತಾ ಇದೆ ಮಾರ್ಕೆಟ್ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಸಿ ಈ ರೇಂಜಿಗೆ ಬಂದ್ರೆ ಸೆಲ್ ಆಗ್ತಾ ಇದೆ, ಈ ರೇಂಜಿಗೆ ಬಂದ್ರೆ ಬೈ ಆಗ್ತಾ ಇದೆ. ಸೊ ಇಂಥವನ್ನ ಸ್ವಿಂಗ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ ಜಾಸ್ತಿ ಜನ. ಇಲ್ಲ ಮಾರ್ಕೆಟ್ ನಲ್ಲಿ ಈ ಜಾಗದಲ್ಲಿ ಕಾಲ್ ರೇಟಿಂಗ್ ಮಾಡ್ತಾ ಕುತ್ಕೋಬಹುದು, ಹೆಂಗಿರು ಎಕ್ಸ್ಪೈರಿ ಸಮೀಪ ಇದೆ. ಒಂದು ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿದ್ರೆ ಈ ಬಾಕ್ಸ್ ಎಷ್ಟು ಸೈಜ್ ಇದೆಲ್ಲ ಸರ್, ಅಷ್ಟೇ ನೀವು ಡಬಲ್ ಇಲ್ಲಿ ಟಾರ್ಗೆಟ್ ಮಾಡುವ ಸಾಧ್ಯತೆ ಇದೆ. That's could be around six thousand ಅಂತ ಡೇಟಾ ಹೇಳಿಕೊಡ್ತಾ ಇದೆ. So do check this one for the swing trade. Okay, so Infosys ನೋಡೋಣ. So how to trade in the Infosys. So important ಆಗಿ ಏನ್ ಮಾಡೋಣ, ಸಪೋರ್ಟ್ ರೆಸಿಸ್ಟೆನ್ಸ್ ನ ನೀಟಾಗಿ ಡ್ರಾ ಮಾಡಿದ್ರೆ ಅರ್ಥ ಆಗೋದೇನು. ಸೊ ಹಾರಿಜಾಂಟಲ್ ರೀ ಅಪ್ಪರ್ ಲೆವೆಲ್ ಮಾರ್ಕೆಟ್ ನೋಡ್ರಿ ಕಂಟಿನ್ಯೂಸ್ಲಿ ಈ ಜಾಗದಿಂದ ಏಯ್ಟೀನ್ ಸಿಕ್ಸ್ಟಿ ಮೇಲ್ಗಡೆ ಹೋಗ್ತಾ ಇಲ್ಲ. ಅಂಡ್ ಬಾಟಮ್ ಅಲ್ಲಿ ಒನ್ ಅವರ್ ಬನ್ನಿ. ಓಕೆ, ಒನ್ ಅವರ್ ಬಂದ್ಮೇಲೆ ಇಂಪಾರ್ಟೆಂಟ್ ಟ್ರೆಂಡ್ ಲೈನ್ ಸಪೋರ್ಟ್ ನ ಡ್ರಾ ಮಾಡ್ಬೋದು. Look at here. So yes sir, we can draw this important trend line support. Okay, in case market ಏನಾದ್ರು ಈ ಟ್ರೆಂಡ್ ಲೈನ್ ಏನಾದ್ರು ಫೇಲ್ ಮಾಡಿದ್ರೆ ಮಾತ್ರ ಕೆಳಗಡೆ ಹೋಗುವ ಸಾಧ್ಯತೆ ಇದೆ. So what is the important here? Market in case eighteen hundred and thirty level ಬರ್ತದೆ, ಏಯ್ಟೀನ್ ಟ್ವೆಂಟಿ ಫೈವ್. ಸೊ ಅದನ್ನ ಬ್ರೇಕ್ ಡೌನ್ ಆಗ್ತಾ ಇದ್ರೆ, ಲೋವರ್ ಹೈ ಆಗ್ತಾ ಇದ್ರೆ we can run till eighteen hundred, one of the round number psychology ಅನ್ನೋ ಡೇಟಾ ಗೊತ್ತಾಗ್ತದೆ. ಇಲ್ಲ ಮಾರ್ಕೆಟ್ ಸರ್ವೈವ್ ಆಯಿತು ಅಂತ ತಿಳ್ಕೊಳ್ಳಿ, ಲೈಕ್ ಏಯ್ಟೀನ್ ಥರ್ಟಿ ಹತ್ರ one two W pattern and go till eighteen sixty. So ಈ ರೀತಿ ನೀವು ಇನ್ಫೋಸಿಸ್ ಒಳಗಡೆ ಟ್ರೈ ಮಾಡಬಹುದು, ಅಥವಾ ಕೆಲವೊಂದು ಸ್ಟಾಕ್ಸ್ ನಲ್ಲಿ ಇದೇ ರೀತಿ ಪ್ಲಾನ್ ಕೂಡ ಆಕ್ಷನ್ ನೋಡಬಹುದು. ವೇರಾಸ್ ನಾನು ಇವತ್ತು ತೋರಿಸಿದ್ದು ರಿಲಯನ್ಸ್ ಆಗಲಿ, ಐಷರ್ ಮೋಟರ್ ಆಗಲಿ, ಓಕೆ, ಅಂಡ್ ಇವನ್ ಕೆಲವೊಂದು ಸ್ಟಾಕ್ನ ಡಿಸ್ಕಷನ್ ಮಾಡಿದ್ವಲ್ಲ, ಅವೆಲ್ಲ ನಿಮಗೆ ಪ್ರೈಸ್ ಆಕ್ಷನ್ ಒಳಗಡೆ ಚೆನ್ನಾಗಿರೋ ದುಡ್ಡನ್ನ ಮಾಡಿ ಕೊಡ್ತಾ ಇರ್ತದೆ. ಎನಿವೆ ಸನ್ಫಾರ್ಮಾ ನೋಡ್ಕೊಂಡ್ಬಿಟ್ರಿ ಲಾಸ್ಟ್ಗೆ, because liquidity ಇರುವ ಸ್ಟಾಕ್ಗಳನ್ನ ನಾವು ಜಾಸ್ತಿ ನೋಡ್ತಾ ಇರ್ತೀವಿ. Switch to day angle. Day angle ಅಲ್ಲಿ ನೋಡ್ಬಿಟ್ಟು ಮಾರ್ಕೆಟ್ ಏನಿದೆ ಡೌನ್ ಟ್ರೆಂಡ್ ಅಲ್ಲಿ ಇದೆ. ಸೊ ನಮಗೆ ಅವಕಾಶ ಹುಡುಕೋದೇನು ಸರ್, ಸೆಲ್ಲಿಂಗ್ ಸೈಡೇ ಹುಡುಕ್ತೀರಿ. Look at here. So ಇದನ್ನ ನಾವೇನ್ ಮಾಡ್ತೀನಿ, ತರ್ಟಿ ಮಿನಿಟ್ ಸ್ವಿಚ್ ಮಾಡ್ತೀನಿ. Look at here how the market reacts. Exactly trend line ಬಂದ್ರೆ ಮಾರ್ಕೆಟ್ ಏನ್ ಮಾಡ್ತಾ ಇದೆ, ರಿಯಾಕ್ಷನ್ ಡೌನ್ ಸೈಡ್ಗೆ ಮಾಡ್ತಾ ಇದೆ. ಸೊ ಈ ಅವಕಾಶಗಳನ್ನ ತಗೊಳ್ಳೋದು. ಸೊ ಮಿಡಲ್ ಅಲ್ಲಿ ನೀವು ಸಪೋರ್ಟ್ ಡ್ರಾ ಮಾಡ್ತೀರಿ, that is here.
ಕ್ರಿಯೇಟ್ ಆಗಿದೆ. Yes. So in case market ಇದನ್ನ ಸಪೋರ್ಟ್ ಲೈಕ್ ಸೆವೆಂಟೀನ್ ಸಿಕ್ಸ್ಟಿ ಏನು ಬರುತ್ತಲ್ಲ, ಸರ್ವೈವ್ ಮಾಡಿದ್ದಾಯ್ತು. Okay, then you can go and reject from seventeen ninety ಅಥವಾ ಸೆವೆಂಟೀನ್ ಸಿಕ್ಸ್ಟಿ ಬ್ರೇಕ್ ಡೌನ್ ಆಗ್ತಾ ಇದೆ, ಲೋವರ್ ಆದ್ರೆ you can try for the new lows about seventeen forty. ಇದು ಈಸಿ ಇದೆಯಾ? ಸೊ ಈ ರೀತಿ ನೀವು ವ್ಯಾಲ್ಯೂಗಳನ್ನ ಕ್ರಿಯೇಟ್ ಮಾಡ್ಕೋಬೇಕು. ಇನ್ the middle term ಮಾರ್ಕೆಟ್ನಲ್ಲಿ ಇಲ್ಲೂ ಒಂದು ಟ್ರೆಂಡ್ ಲೈನ್ ಕ್ರಿಯೇಟ್ ಆಗಿದೆ. ಸೊ ಟ್ರೆಂಡ್ ಲೈನ್ ಒಳಗೆ ಇನ್ನೊಂದು ಟ್ರೆಂಡ್ ಲೈನ್ ಕ್ರಿಯೇಟ್ ಆಗಿದೆ. ಸೊ ಮಾರ್ಕೆಟ್ನಲ್ಲಿ very very much congestion area ಇಲ್ಲಿದೆ. ಸೊ ಒಂದು ಮಾರ್ಕೆಟ್ ಇದನ್ನ ಈಸಿಯಾಗಿ ಬ್ರೇಕ್ ಆದ್ರೆ ಮ್ಯಾಕ್ಸಿಮಮ್ ಇಲ್ಲಿ, ಬಟ್ ಇಲ್ಲಿ ಕೆಳಗಡೆ ರೂಮ್ ಚೆನ್ನಾಗಿದೆ ಅಂತ ಹೇಳ್ಕೊಡ್ತಾ ಇದೆ. ಓಕೆ, ಸೊ ಇದ್ರೊಳಗೆ ಎಲ್ಲ ಡಿಸ್ಕಷನ್ ಸ್ಟಾಕ್ಸ್ ನ ಮಾಡಿದೀವಿ. ಟೋಟಲಿ ನಾವು ಇವತ್ತು ಏನೇನು ಡಿಸ್ಕಷನ್ ಮಾಡಿದ್ವಿ, ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇಂಪಾರ್ಟೆಂಟ್ ಡೇಟಾ ಕೂಡ ಬರ್ತಾ ಇದೆ. ಎಫ್ ಐ ಡಿ ಆಕ್ಟಿವಿಟಿ ನೋಡಿದ್ರೆ they are selling there. ಆಮೇಲೆ ಗ್ಲೋಬಲ್ ಸೆಂಟಿಮೆಂಟ್ಸ್ ನೋಡಿದ್ರೆ ಪಾಸಿಟಿವ್ ಆಗಿದೆ. ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಿರೋದು positive. So totally we are looking that positive opening for today. So anyway, ನೀವು ಇಂಪಾರ್ಟೆಂಟ್ ಯಾವ್ದು ಸ್ಟಾಕ್ಸ್ ನ ಡಿಸ್ಕಷನ್ ಮಾಡೋದೇ ಫಂಡಮೆಂಟಲ್ ಟೆಕ್ನಿಕಲ್ ಅಂದ್ರೆ ನೀವು ಅದನ್ನ ಏನ್ ಮಾಡ್ತೀರಿ, ಕಮೆಂಟ್ ಅಲ್ಲಿ ಹಾಕ್ತೀರಿ, then we can discuss too much differently. Okay, video ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.